ಜಾಗೃತಿ ನ್ಯೂಸ್ನ ಸಂಪಾದಕರಾದ ಆನಂದ್ ರವರ ಶ್ರೀಮತಿ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿಯಾಗಿ, ಸ್ನೇಹಿತೆಯಾಗಿ, ಮಡದಿಯಾಗಿ ಸದಾ ಆನಂದ್ರವರ ಬೆನ್ನೆಲುಬಾಗಿ ನಿಂತಿರುವ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪುರುಷನ ಜೀವನ ಪರಿಪೂರ್ಣವಾಗಬೇಕಾದರೆ ಮಹಿಳೆ ಇರಬೇಕು. ಆ ಮಹಿಳೆಯಾಗಿ ಆನಂದ್ರವರ ಜೊತೆಯಲ್ಲಿರುವ ಶ್ರೀಮತಿ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಂದು ಹೆಣ್ಣು ಇರುತ್ತಾಳೆ. ಹಾಗೆಯೇ ಆನಂದ್ರವರ ಯಶಸ್ಸಿನ ಹಿಂದೆ ಇರುವ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಯಾವ ಮನೆಯಲ್ಲಿ ಹೆಣ್ಣು ಖುಷಿ ಖುಷಿಯಿಂದ ಇರುತ್ತಾಳೋ ಅಲ್ಲಿ ಲಕ್ಷ್ಮಿ ಆಹ್ವಾನ ಆಗುತ್ತೆ ಅನ್ನೋ ನಂಬಿಕೆಯಿದೆ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಮಹಿಳೆಯರಿಗೆ ದೇವತೆಯ ಸ್ಥಾನಮಾನವಿದೆ. ಜೊತೆಗೆ ಮಹಿಳೆಯರನ್ನು ಮನೆಯ ಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಹಾಗೆಯೇ ಆನಂದ್ರವರ ಪಾಲಿನ ಲಕ್ಷ್ಮಿಯಾಗಿರುವ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅರ್ಥ ಮಾಡಿಕೊಂಡು ಅರ್ಧಾಂಗಿಯಾಗಿ ಜೊತೆ ನಡೆದು ಮನ ಮನೆ ಬೆಳಗುವ ಮನೆತನದ ಮಗಳಾಗಿ ಕಷ್ಟ, ಇಷ್ಟ, ಸುಖ ದುಃಖದ ಸಮಪಾಲು ಹಂಚಿಕೊಂಡು ಬಾಳಿನ ದಾರಿಯುದ್ದಕ್ಕೂ ಎರಡನೆಯ ತಾಯಿಯಾಗಿ ಮನೆಯ ನಂದಾದೀಪವಾಗಿರುವ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಹನೆ, ಪ್ರೀತಿಯನ್ನು ಕಲಿಸುವ ಗುರುವಾಗಿ ಬಾಳೆಂಬ ವೃಕ್ಷಕ್ಕೆ ಬಹುದೊಡ್ಡ ಬೇರಾಗಿ ನಿಂತಿರುವ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆನಂದ್ರವರ ಮನೆಯನ್ನು ಆನಂದ ಸಾಗರವನ್ನಾಗಿಸಿದ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹ, ತ್ಯಾಗ, ಕರುಣೆ, ಸಮರ್ಪಣಾಭಾವ, ವಾತ್ಸಲ್ಯ, ಮಮತೆ, ಪ್ರೀತಿ, ಸೃಜನಶೀಲತೆಯ ಪ್ರತೀಕವಾಗಿರುವ ಮಂಜುಳಾರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.